ನಮಸ್ಕಾರ ಸ್ನೇಹಿತರೆ, daali dhananjay ಹಾಗೂ dhanyatha ಮದುವೆಯಾಗಿದೆ. ಈ ವೇಳೆ ಡಾಲಿಯನ್ನ ಅಮೃತ ಅಯ್ಯಂಗಾರ್ ಹೊಗಳಿರುವ ವಿಡಿಯೋ ಒಂದು ವೈರಲ್ ಆಗ್ತಿದೆ. ಇದರ ಸತ್ಯಾಸತ್ಯತೆ ಏನು? ನಟ daali dhananjay dhanyatha ಮದುವೆಗೆ ಚಿತ್ರರಂಗದ ಬಹುತೇಕರು ಹಾಜರಿ ಹಾಕಿದ್ದರು. ಆದರೆ ಇವರ ಜೊತೆ ಕೆಲ ಸಿನಿಮಾಗಳಲ್ಲಿ ಒಟ್ಟಾಗಿ ನಟಿಸಿದ್ದ ಅಮೃತ ಅಯ್ಯಂಗಾರ್ ಅನುಪಸ್ಥಿತಿ ಎದ್ದು ಕಾಣುತ್ತಿತ್ತು. ಮೈಸೂರಿನಲ್ಲಿಯೇ ಇದ್ದರೂ ಕೂಡ ಅಮೃತ ಅವರು ಈ ಮದುವೆಯಲ್ಲಿ ಭಾಗಿಯಾಗಿರ್ಲಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಧನು ಮದುವೆಗೆ ಹಾರೈಸಿರ್ಲಿಲ್ಲ. dhananjay ಅಂದ್ರೆ ನಂಗೆ ಇಷ್ಟ ಎಂದು ಅಮೃತ ಅಯ್ಯಂಗಾರ್ ಅವರು ಹೇಳಿದ ವಿಡಿಯೋ ಈಗ ವೈರಲ್ ಆಗ್ತಿದೆ. ಸತ್ಯಾಂಶ ಏನು? ಕಳೆದ ಒಂದು ವರ್ಷದ ಹಿಂದೆ ಅಮೃತ ಅಯ್ಯಂಗಾರ್ ಅವರು ಸಂದರ್ಶನ ನೀಡಿದ್ದರು. ಆಗ dhananjay ಜೊತೆಗೆ ತನ್ನ ಹೆಸರು ತಳುಕು ಹಾಕಿಕೊಂಡಿದ್ದರ ಬಗ್ಗೆ ಅವರು ಮಾತನಾಡಿದ್ದರು. ಆದರೆ ಅದನ್ನು ಅರ್ಧಕ್ಕೆ ಕಟ್ ಮಾಡಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಅಮೃತ ಅಯ್ಯಂಗಾರ್ ಹೇಳಿದ್ದೇನು? daali dhananjay ಅವರು ನನಗೆ ಇಷ್ಟ. dhananjay ಜರ್ನಿ, ಅವರು ಮಾತನಾಡೋ ಶೈಲಿ ನನಗೆ ಇಷ್ಟ. ಚಿತ್ರರಂಗಕ್ಕೆ ಬರುವ ಮುಂಚಿನಿಂದಲೂ ನನಗೆ ಅವರು ಪರಿಚಯ ಇತ್ತು. ನಾನು ಮೈಸೂರಿನವಳು, ಅವರು ಮೈಸೂರಿನವರು. ರಂಗಭೂಮಿಯಲ್ಲಿದ್ದಾಗ ನಾನು ನಿನಗೆ ಸೈಡ್ಗೆ ಹೋಗು ಅಂತ ಹೇಳಿರಬಹುದು. ನಾನು ರಂಗಭೂಮಿಯಲ್ಲಿದ್ದಾಗ ನೀನು ಚಿನ್ನರ ಲೋಕದಲ್ಲಿದ್ದೆ ಅಂತ ರೇಗಿಸ್ತಿರ್ತಾರೆ ಎಂದು ಅಮೃತ ಅಯ್ಯಂಗಾರ್ ಹೇಳಿದ್ದಾರೆ. ನನ್ನ dhananjay ಗಾಸಿಪ್ ವಿಷಯದಿಂದ ಎರಡೂ ಕುಟುಂಬದಲ್ಲಿ ತೊಂದರೆಯಾಗಿದೆ. ಈ ಬಗ್ಗೆ ನನ್ನ ತಾಯಿ ಬೇಸರ ಮಾಡಿಕೊಂಡಿದ್ದಾರೆ. ನಾವು ಲವ್ ಬಗ್ಗೆ ಘೋಷಣೆ ಮಾಡಿದ್ದೀವಿ ಅಂತ ಮನೆಯವರು ಅಂದುಕೊಂಡು ಕೇಳಿದ್ದೂ ಇದೆ. ಆದರೆ ನಮ್ಮ ಮಧ್ಯೆ ಏನೂ ಇಲ್ಲ. ಈ ಲವ್ ಗಾಸಿಪ್ ಬಗ್ಗೆ ಉತ್ತರ ಕೊಟ್ಟು ಕೊಟ್ಟು ಸಾಕಾಗಿದೆ. ಉತ್ತರ ಕೊಟ್ಟರೂ ತಪ್ಪು, ಉತ್ತರ ಕೊಡದಿದ್ರೂ ತಪ್ಪು ಎನ್ನುವ ರೀತಿ ಆಗತ್ತೆ ಎಂದು ಅಮೃತ ಅಯ್ಯಂಗಾರ್ ಹೇಳಿದ್ದಾರೆ. ಇವರಿಬ್ಬರು ಕೆಲ ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ. daali dhananjay ಜೊತೆಗೆ ಪಾಪ್ಕಾರ್ನ್ ಮಂಕಿ ಟೈಗರ್ ಸಿನಿಮಾದಲ್ಲಿ ಸಪ್ತಮಿ ಗೌಡ, ಅಮೃತ ಅಯ್ಯಂಗಾರ್ ನಟಿಸಿದ್ದರು. ಆನಂತರದಲ್ಲಿ ಹೊಯ್ಸಳ, ಬಡವ ರಾಸ್ಕಲ್ ಸಿನಿಮಾದಲ್ಲಿಯೂ ಈ ಜೋಡಿ ಒಟ್ಟಿಗೆ ನಟಿಸಿತ್ತು. dhananjay ಮದುವೆಯಲ್ಲಿ ಸಪ್ತಮಿ ಗೌಡ ಭಾಗಿಯಾಗಿದ್ದರೂ ಕೂಡ ಅಮೃತ ಗೈರು ಹಾಕಿದ್ದರು. ಗೈನಕಾಲಜಿಸ್ಟ್ dhanyatha ಜೊತೆಗೆ dhananjay ಮದುವೆ ನಡೆದಿದೆ. ಮೈಸೂರಿನಲ್ಲಿ ಈ ಜೋಡಿ ಅದ್ಧೂರಿಯಾಗಿ ಅರಿಶಿಣ ಶಾಸ್ತ್ರ, ಸಂಗೀತ, ಮೆಹಂದಿ, ಆರತಕ್ಷತೆ ಕಾರ್ಯಕ್ರಮ ಆಯೋಜಿಸಿಕೊಂಡಿತ್ತು. ಕಳೆದ ಒಂದು ವರ್ಷದಿಂದ ಪ್ರೀತಿಸುತ್ತಿದ್ದ ಈ ಜೋಡಿ ಕುಟುಂಬಸ್ಥರು, ಸ್ನೇಹಿತರು, ಚಿತ್ರರಂಗದವರ ಸಾಕ್ಷಿಯಾಗಿ ಮದುವೆಯಾಗಿತ್ತು. daali dhananjay ಹಾಗೂ ಅಮೃತ ಅವರು ಬೇರೆ ಬೇರೆ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಯಾವಾಗ ಮತ್ತೆ ತೆರೆ ಮೇಲೆ ಒಟ್ಟಿಗೆ ಕಾಣಿಸಲಿದ್ದಾರೆ ಎಂದು ಕಾದು ನೋಡ್ಬೇಕಿದೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.